ನಮಸ್ಕಾರ. ಬೆಳಗ್ಗೆ ಬೆಳಗ್ಗೆ ಮತ್ತೊಂದು ವಿಡಿಯೋ ಜೊತೆ ಬಂದಿದ್ದೀನಿ. ಎಲ್ಲ ಊರಿಗೆ ಬಂದಿದ್ವು. ಊರಲ್ಲಿ ಎಳ್ನೀರು ಕುಡಿಯೋಕೆ ಬಂದಿದ್ವಿ ಬೆಳಗ್ಗೆನೆ. ಗೊತ್ತಲ್ವಾ, ಎಳ್ನೀರು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು. ಎಲ್ಲ ಎಳ್ನೀರು ಕುಡೀರಿ, ಹೀಟ್ ಕಮ್ಮಿ ಆಗುತ್ತೆ. ಸೊ ಎಲ್ಲ ಇಲ್ಲೇ ಇದ್ವಿ ತೋಟದ ಹತ್ರ, ಎಳ್ನೀರು ಕುಡಿಯೋಕೆ ಬಂದು. ನಮ್ಮ ಅತ್ತಿಗೆ, ಅತ್ತಿಗೆ ಆಯ್ ಮಾಡಿ, ಆಯ್ ಆಯ್ ಮಾಡಿ, ಆಯ್ ಮಾಡತ್ಗೆ. ಎಲ್ಲ ನಿಮ್ಮನ್ನೇ ಕೇಳ್ತಾವ್ರೆ, ಯಾರದು ಅಷ್ಟೊಂದು ಕೆಲಸ ಮಾಡ್ತಿರೋದು ಬೆಳಗ್ಗೆ ಬೆಳಗ್ಗೆ ಅಂತ. ಮತ್ತೊಮ್ಮೆ ಚಂದು, ಚಂದು ಅಪ್ಪ ಎಲ್ಲ ಎಳ್ನೀರು ಕುಡಿತಾ ಇದೀವಿ. ಎಳ್ನೀರು ಕುಡ್ಕೊಂಡು ಅಮ್ಮ ಎಳ್ನೀರು ತರಕ್ ಹೋಯ್ತೈತೆ.
ನೋಡಿಲಿ, ಈ ಗಿಡ ತುಳಿದಾಕಿರೋದು.
ಶಾನು ಇಲ್ಲಿ ಆಯ್ ಅಚ್ಚುಚು. ಇವರಿಬ್ರು ಕಪ್ಪು ಕಾಣಿಸ್ತಾರೆ because ಅದು ಸನ್ಲೈಟು ಆ ಕಡೆ ಇದೆ ಇದಕ್ಕೆ. ಅದಕ್ಕೆ ರಗಣ ಎಲ್ಲಿ ಒಂದು ಒಬ್ಬರೇ ಮಾಡ್ತಿದ್ರ? ಆಯ್ತು ಹಾಕಿ, ಅರ್ಧ ಹಾಕಿ ಇದ್ದೀರಾ. ಚಂದ ಹಳ್ಳಿ ಜನ, ಹಳ್ಳಿ ರೈತರ ಕೆಲಸ ನೋಡಿ. ನಮ್ಮ ಅತ್ತಿಗೆ ಫುಲ್ ಮುಖಕ್ಕೆಲ್ಲ ಬಟ್ಟೆ ಸುತ್ಕೊಂಡು ಜೋಳ ಗೊಬ್ಬರ ಇಡ್ತೈತೆ. ಮಾಡಲೇಬೇಕಲ್ವಾ ಕೆಲಸ. ಎಳ್ನೀರು ಕುಡಿದು ಆಮೇಲೆ ಮಿಕ್ಕಿದ್ದು ದಿನದ ಕೆಲಸ ಆಮೇಲೆ. ಫಸ್ಟ್ ಎಳ್ನೀರು ಕುಡಿಬೇಕಪ್ಪ. ಏನೇ ಆಗಲಿ ಎಳ್ನೀರು ಕುಡಿದ್ರೆ ತಂಪಾಗತ್ತೆ ಬಾಡಿ. ಅಲ್ಲಿ ನೀನು ಒಬ್ಬನೇ ಕುಡಿಯೋ, ಹಂಗೆ ಕಿಡಿಕೊಂಡು ಅಲ್ಲೇ ಕುಡಿ, ನಮ್ಗೇನು ಕೊಡ್ಬೇಡ ಆಯ್ತಾ? ಗಣೆ ಕೈಲಿ ಇಟ್ಟು ತಳಿಗೆ ಫಸ್ಟು. ಬರೀ ಇದೇ ಮಾಡಿ ಯಾವಾಗಲೂ. ಒಡೆದೋತವೆ. ಅಮ್ಮ ತಂದು ಕೊಡೋದಕ್ಕೂ ನೀವು ಕುಡಿಯೋದಕ್ಕೂ ಚೆನ್ನಾಗಿದೆ. ಕುಡಿ, ಮೂಗಲೆಲ್ಲ ಕುಡಿ ನೀನು. ಸಾಕಾ ನನಗ ಇದು? ನನಗಿದು ಸ್ವೀಟು ಅಂದ್ರೆ ಅವು ಎಡ್ನು ಎಡ್ದು ಏನೋ ಗಂಜಿ ಕಟ್ಟಿಲ್ಲ ಅನ್ಸುತ್ತೆ. ಅಲ್ಲ, ನೀನು ಕರೆಕ್ಟಾಗಿ ತೋರಿಸ್ಬಿಡ್ತೀವಿ ಮಾತ್ರ ಮರ್ಕುಲ್ ಹೇಳು ಅಂತ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಇವ್ರು ಮರ್ಕುಲೇರು ಅಂತ. ಬಾ ಬಾ, ಎಳ್ನೀರು ಕುಡಿ ಬಾ. ನೀರು ಯಾಕೆ ಈಗ ಆನ್ ಮಾಡಿದ್ದ ನೀರಾ? ಏನೇನು ಮಿಕ್ಸ್ ಮಾಡಿದ್ಯಾ? ಯೂರಿಯಾ?
ಯೂರಿಯಾ, ಪಟಾಸು, 20-20, ಕಬ್ಬಿಣಪ್ಪು ಎಲ್ಲ ಮಿಕ್ಸ್.
ಹಾಂ. ತೈ ಮುಖನಾರು ತೋರ್ಸು ಅನ್ಸತಿ. ಇದು ನಮ್ಮದೇ ಹೊಲ, ತೋಟ, ಜೋಳ ಎಲ್ಲ ನಮ್ಮದೇ ಇದು. ಜೋಳ ಬೆಳೆದಿದ್ದೀವಿ. ಹಾಂ, ಸಂಚು ಇಲ್ಲಿ. <laughs> ಹುಷಾರು. ಮಕ್ಳು ಕೇಳಿದ್ರು ಅಂತ ಹಂಗೆ ಮೇಲೆ ಬಂದ್ವಿ ಮಂಟಿ ಮೇಲೆ ಹೊಲದಿಂದ. ಅಪ್ಪ, ಸುಸ್ತಾಗೋಯ್ತು. ಮುಂಚೆಲ್ಲ ಚೆನ್ನಾಗಿರೋದು ಆಟ ಆಡೋದು. ಇಲ್ಲೇ ಹಸ್ಗಳು ಬಿಡ್ಕೊಂಡು ಆಟ ಆಡ್ತಿದ್ದೆಲ್ಲ ಮಂಟಿ ಮೇಲೆ. ಈ ಕಡೆ ಬಾ ಶಾನು, ಬಾ. ಹಾಂ ಶಾನು, ಬಂದಿದ್ದ ಇಲ್ಲಿಗೆ ನೀನು? ಹಾಂ, ನೀನು ಬಂದಿದ್ದೆ ಸಂಚು? ಯಾವಾಗ ಬಂದಿದ್ದೆ? ಇಲ್ಲಿ ನೋಡಿಲ್ಲಿ, ಯಾವಾಗ ಬಂದಿದ್ದೆ? ಈಗ ಬಂದಾ? ಏನ ಅವತ್ತು ಬಂದಿದ್ವಲ್ಲ ಸಂಚು, ಶಾನು, ಅವತ್ತು ಬಂದಿದ್ವಲ್ಲ ಅವತ್ತು. ಹ್ಞೂ ಅಲ್ವಾ? ಚೆನ್ನಾಯ್ತಲ್ಲ ಮಗನೇ? ಹ್ಞೂ, ಇಲ್ಲೇ ಇದ್ದೀನಿ. ಆ್ಯಕ್ಚುಲಿ ನಾನು ಇಲ್ಲಿದ್ದೀನಲ್ಲ, ಇದಕ್ಕೆ ಕ್ವಾರೆ ಅಂತ ಕರಿತೀವಿ. ಕ್ವಾರೆ ಅಂದರೆ ಮುಂಚೆ ಎಲ್ಲ ಈ ಜಲ್ಲಿ ಮನೆ ಕಟ್ತೀವಲ್ಲ ಜಲ್ಲಿ, ಆ ಜಲ್ಲಿಗೆ ಸೋಲಿಂಗ್ ಅಂತ ಹೊಡಿತಾರೆ. ಸೋಲಿಂಗ್ ಹೊಡಿಯೋಕ್ಕೆ ಈ ಬಂಡೆನ ಹೊಡೆದು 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 ಇಲ್ಲಿಂದ ಸೋಲಿಂಗ್ ತಗೊಂಡೋಗಿ ಕ್ರಷರ್ಗೆ ಹಾಕಿ ಕ್ರಷರಲ್ಲಿ ಜಲ್ಲಿ ಮಾಡೋದು. ಸೊ ಅದು ಇದು ಕ್ವಾರೆ. ಈ ಮಂಟಿ ಮೇಲೆ ಕ್ವಾರೆ, ಮಕ್ಳು ಆಟಾಡ್ತಾವ್ರಲ್ಲಿ. ಇಲ್ಲಿ ಈಗ ಇವರು ಗ್ರನೈಟ್ ಫ್ಯಾಕ್ಟ್ರಿಯವರೆಲ್ಲ ಇದನ್ನು ತುಂಬಿಸಿರೋದು. ಎಷ್ಟು ಆಳ ಇತ್ತು ಅಂದರೆ ಒಂದು ಇತ್ತು, ಒಂದು 100 ಅಡಿ ಇತ್ತು ಗುಂಡಿ ಫುಲ್ಲು. ಇಲ್ಲಿ ನೀರು ತುಂಬಿಡೋದು. ನೀರು ತುಂಬಿದಾಗ ಕ್ವಾರೆ ಒಳಗೆ ಬಂದು ಈಜು ಹೊಡಿಯೋದು ಎಲ್ಲ ಮಾಡ್ತಿದ್ವಿ. ಈಜು ಅಲ್ಲ, ಆಲ್ಮೋಸ್ಟ್ ನಾನು ಈಜು ಕಲ್ತಿದ್ದು ಇದೇ ಕ್ವಾರೆಲಿ. ಈಗ ಅದೇ ಗಾರೆ ಇವರು ಯಾರು ಕಾಂಕ್ರೀಟ್ ಅವರು ಆ ಒಂದು ಏನು ಅದು ಪುಡಿದು ಮತ್ತು ಆ ಒಂದು ಮಣ್ಣಿಂದು ನೀರಿಂದು ಮಣ್ಣಿಂದೆಲ್ಲ ಮಿಕ್ಸ್ ಆಗಿರುತ್ತಲ್ಲ, ಅದನ್ನು ತಂದು ಸುರಿದು ಸುರಿದು ಗಟ್ಟಿಯಾಗಿದೆ ಈಗ ಇದು. ಇಲ್ಲ ಕ್ಲೋಸ್ ಮಾಡೋರೆ. ಮುಂಚೆ ಎಲ್ಲ ಲೈಸೆನ್ಸ್ ಇರ್ತಿತ್ತು ಜಲ್ಲಿ ಹೊಡಿಯೋಕ್ಕೆ, ಸೋಲಿಂಗ್ ಹೊಡ್ಸೋಕ್ಕೆ, ಬಂಡೆ ಬ್ಲಾಸ್ಟ್ ಮಾಡೋಕ್ಕೆ. ಬಟ್ ಇವಾಗೆಲ್ಲ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋರೆ. ಸೊ ಹಾಗಾಗಿ ಯಾರೂ ಹೊಡಿಯಲ್ಲ. ಮುಂಚೆ ಎಲ್ಲ ಅಂದರೆ ಅವರು ಎಷ್ಟು ಬೇಕು ಹೊಡ್ಕೊಳ್ಳೋರು, ಬಟ್ ಈಗಿಲ್ಲ ಅದು. ಒಂದು ಲೋಡ್ ಟ್ರ್ಯಾಕ್ಟ್ರು 70 ಅಡಿ 100 ಅಡಿ ಅಂತ ಟ್ರ್ಯಾಕ್ಟ್ರ್ ಲೋಡು. ನನಗೆ ಗೊತ್ತಿರೋಂಗೆ ನಾನು 10th 9thಲ್ಲಿದ್ದಾಗಲೇ 900 ರೂಪಾಯಿ 100 ಅಡಿಗೆ ಆ ಥರ ಇತ್ತು. ಇವಾಗ ಎಷ್ಟಿದೆ ಗೊತ್ತಿಲ್ಲ ರೇಟು. ನಮ್ಮ ಅಣ್ಣಂದು ಜಲ್ಲಿ ಕ್ರಷರ್ ಐತೆ, ತೋರಿಸ್ತೀನಿ. ಆಮೇಲೆ ಟೈಮ್ ಸಿಕ್ಕರೆ ಹೋಗ್ಬಿಟ್ಟು ಅದನ್ನು ತೋರಿಸ್ತೀನಿ, ಹೆಂಗೆ ಮಾಡ್ತಾರೆ ಜಲ್ಲಿ ಎಲ್ಲ ಅಂತ. ಸೊ ಇದು ಬಂಡೆ, ಇದು ನಮ್ಮದೇ ಇದು ಬಂಡೆ. ಇದೆಲ್ಲ ಹೊಡೆಯೋರು ಸೋಲಿಂಗು.
ನಾನು ಆವಾಗಲೇ ಎಳ್ನೀರು ಕುಡಿಬೇಕಾದ್ರೆ ನಾವೆಲ್ಲ ನೋಡಿ, ನಮ್ಮ ಕಡೆ ಹಾಸನಲ್ಲೆಲ್ಲ ಏನು ವಿಶೇಷ ಅಂದರೆ, ಬೆಳಗ್ಗೆ ನಾನು ಆವಾಗಲೇ ಎಳ್ನೀರು ಕುಡಿಯೋಕೆ ಬಂದಿದ್ದಾಗಲೇ ಇಷ್ಟೊಂದು ಹಿಮ ಬಿದ್ದಿರಲಿಲ್ಲ. ಈಗ ನೋಡಿ, ಈಗ ಆಲ್ರೆಡಿ ಹಿಮ ಬೀಳಕ್ಕೆ ಸ್ಟಾರ್ಟ್ ಆಯ್ತು ಮತ್ತೆ. ಆವಾಗ 7, 7:30ರಲ್ಲಿ ಏನೂ ಇರಲಿಲ್ಲ. ಈಗ ಆಲ್ರೆಡಿ ಒಂದು 8:30, ಈಗ ಸ್ಟಾರ್ಟ್ ಆಗಿದೆ ಹಿಮ ಬೀಳೋಕ್ಕೆ. ನಮ್ದು ಅದಕ್ಕೆ ಹೇಳೋದು ಬಡವ್ರ ಊಟಿ ಅಂತ. ಅದೊಂದು ಮಜಾ ನಮಗೆ. ನಮ್ಗೆ ಬೆಳಗ್ಗೆ ಟೈಮ್ ಹಿಮ ನೋಡ್ಬೋದು, ಮಧ್ಯಾಹ್ನ ಟೈಮು ಬಿಸಿಲು, ಸಂಜೆ ಆಯಿತು ಅಂದರೆ ಮಳೆ ಕೂಡ ಬರುತ್ತೆ. ಇದೊಂಥರ ಮಿಕ್ಸ್ಡ್ ವೆದರು ನಮ್ಮ ಹಾಸನ. ನೋಡಿ, ಎಳ್ನೀರು ಕುಡಿದು ಹೊರಟ್ವಿ ಮನೆಗೆಲ್ಲ. ಆಯ್ತು, ಎಳ್ನೀರು ಕುಡಿದು ಹಸುಗಳಿಗೆ ಹುಲ್ ತೊಗೊಂಡು, ಎಲ್ಲ ಮುಗಿಸ್ಕೊಂಡು ಗಣೆ ತಗೊಂಡು ಹೊರಟಿದ್ವಿ. ಓಕೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.